Audio Jungle. Audio Jungle.
ರೈತ ಸಂಪರ್ಕ ಕೇಂದ್ರದಲ್ಲಿ ಹಾಡು ಹಗಲೇ ಮೋಸ ಭೇದಿಸಿದ ಕೆಆರ್ಎಸ್ ಪಕ್ಷದ ಸೈನಿಕರು. ಒಬ್ಬೊಬ್ಬ ರೈತನ ಹತ್ತಿರ ಸುಮಾರು ಮುನ್ನೂರು ರೂಪಾಯಿ ವಸೂಲಿ, ಅದು ಒಬ್ಬ ಮಧ್ಯವರ್ತಿಯನ್ನ ಇಟ್ಕೊಂಡು ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕಿನ ಗುರುಗುಂಟ ರೈತ ಸಂಪರ್ಕ ಕೇಂದ್ರದ ಅಧಿಕಾರಿಗಳಾದಂಥ ಎಒ ಹಾಗೂ ಅಕೌಂಟೆಂಟ್ ಸೇರಿ ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನ ಮಧ್ಯವರ್ತಿಯನ್ನಾಗಿ ಮಾಡಿಕೊಂಡು ರೈತರಿಗೆ ಕೃಷಿ ಉಪಕರಣಗಳನ್ನು ನೀಡುವಂತ ಸಂದರ್ಭದಲ್ಲಿ ಗೋದಾಮಿನ ಬಳಿ ಒಬ್ಬೊಬ್ಬ ರೈತನಿಂದ ಬರೋಬ್ಬರಿ ಮುನ್ನೂರು ರೂಪಾಯಿ ಅನಧಿಕೃತವಾಗಿ ವಸೂಲಿ ಮಾಡ್ತಾ ಇರುವಂತಹ ಸಂದರ್ಭವನ್ನ ನೀವು ಕೂಡ ಗಮನಿಸಬಹುದು. ಈ ವಿಷಯ ತಿಳಿದ ಕೆಆರ್ಎಸ್ ಪಕ್ಷದ ರಾಜ್ಯ ರೈತ ಘಟಕದ ಕಾರ್ಯದರ್ಶಿ ಶಿವರಾಜ್ ಮತ್ತು ರಾಯಚೂರು ಜಿಲ್ಲಾ ಯುವ ಘಟಕದ ಉಪಾಧ್ಯಕ್ಷ ಗಂಗಪ್ಪ ಕಬ್ಬೇರ್ ಇವರು ರೈತರ ಬೆಂಬಲಕ್ಕೆ ನಿಂತು ಅಧಿಕೃತವಾಗಿ ಹಣ ವಸೂಲಿ ಮಾಡ್ತಾ ಇರುವುದನ್ನ ಪ್ರಶ್ನೆಯನ್ನ ಮಾಡಿದಾಗ ಅನರ್ಥವಾಗಿ ಉತ್ತರ ಕೊಡುವುದು ಮತ್ತು ಅವರು ಮಾಡಿದ ತಪ್ಪಿಗೆ ಒಪ್ಪುವುದು ಸೇರಿದಂತೆ ಕೊನೆಗೆ ಅಧಿಕಾರಿಗಳು ಸುಮಾರು ಮೂವತ್ತು ರೈತರ ಬಳಿ ಮುನ್ನೂರು ರೂಪಾಯಿಯಂತೆ ಒಂಬತ್ತು ಸಾವಿರ ರೂಪಾಯಿ ಹಣ ಕಿಕ್ಕಿರುವುದು ಪ್ರಕರಣ ಬಯಲಿಗೆ ಬಂದಿದೆ. ರಾಜ್ಯದಲ್ಲಿ ಈಗಾಗಲೇ ರೈತರಿಗೆ ನೂರಾರು ಕಷ್ಟಗಳು ಇದ್ರೂ ಕೂಡ ಉತ್ತಮ ಮುಂಗಾರಿನ ನಡುವೆ ರಾಸಾಯನಿಕ ಗೊಬ್ಬರಗಳು ಮತ್ತು ಕೃಷಿ ಚಟುವಟಿಕೆಯ ಉಪಕರಣಗಳು ಸಿಗದಿರುವುದು ತುಂಬಾ ಸಮಸ್ಯೆಗಳ ನಡುವೆ ಕೂಡ ಅಧಿಕಾರಿಗಳು ಈ ರೂಪದಲ್ಲಿ ವಸೂಲಿಗಿಳಿದಿದ್ದು ರೈತರ ಜೀವನದ ಜೊತೆ ಜೊತೆ ಚೆಲ್ಲಾಟ ಆಡುವಂತಿದೆ. ಇಂತಹ ಸಂದರ್ಭವನ್ನು ಗಮನಿಸಿದಾಗ ಮಾನ್ಯ ಸ್ಥಳೀಯ ಜನಪ್ರತಿನಿಧಿಗಳು, ತಾಲೂಕಾಡಳಿತ, ಜಿಲ್ಲಾಧಿಕಾರಿಗಳು, ಕೃಷಿ ಸಚಿವರು ಮತ್ತು ರಾಜ್ಯ ಸರ್ಕಾರಗಳು ಕಣ್ಮುಚ್ಚಿ ಕುಳಿತಿದ್ದಾರೆ ಎನ್ನುವ ಅನುಮಾನ ಸೃಷ್ಟಿಯಾಗಿದೆ. ಈ ವಿಡಿಯೋವನ್ನ ಗಮನಿಸಿದ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ವಸೂಲಿಗಿಳಿದಂತ ಅಧಿಕಾರಿಗಳು ಮತ್ತು ಇನ್ನಿತರ ಮೇಲೆ ಸುಮೋಟೋ ಆಕ್ಷನ್ ರೂಪದಲ್ಲಿ ಇವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕು ಅಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ರೈತ ಘಟಕವು ಆಗ್ರಹಿಸುತ್ತದೆ. ನಿರುಪಾದಿ ಕೆ ಗೋಮರ್ಸಿ, ರಾಜ್ಯ ಕಾರ್ಯದರ್ಶಿ, ರಾಜ್ಯ ರೈತ ಘಟಕ.
ಹೇಳ್ರಿ, ಈಗ ಇಷ್ಟೆಲ್ಲ ಹೇಳ್ತಾರಲ್ಲ, ಫೋನ್ ಮಾಡಿರಲ್ಲ ಪಿಂಕ್ಲವ್ರು ಬಂದವನು ಒಂದು ಐದೈದು ಸೆಟ್ ಜೆರಾಕ್ಸ್ ತಂದ್ಬಿಟ್ರಪ್ಪ ಅಂತ ಹೇಳ್ಬಿಟ್ರೆ ತಂದ್ಬಿಡ್ತಿದ್ರಿಲ್ರಿ. ಆಯ್ತು, ಈಗ ನಿಮ್ಮಂತೆ ಬರ್ತೀವಿ.
ಇಲ್ಲ ಅಂದ್ರೆ ನೋಟಿಸ್ ತಂದ್ಬಿಟ್ಟು ನೀವು ನೋಟಿಸ್ ಕೊಡ್ರಿ ನೀವು.
ಹಾಗೆ ಫೋನ್ ಮಾಡಿ ಹೇಳ್ತೀರಂತ ಒಂದು ಐದು ಸೆಟ್ ಜೆರಾಕ್ಸ್ ತಂಬರ ತರ ಯಾರು?
ನಾವು ರೊಕ್ಕ ಕೊಡೋದಿಲ್ಲ ನೋಡ್ರಿ. ನಾವು ಯಾರು ಒಂದ್ ರೂಪಾಯಿ ಕೊಡಕ್ ಕೊಡೋದಿಲ್ಲ.
ಹಾಂ, ಮತ್ತೆ
ಈಗ ಎರಡು ರೂಪಾಯಿ ಕೊಡ ಅಂತ ಹೇಳ್ತಿದ್ರಲ್ಲ, ಫೋಟೋಗೆ ಎಷ್ಟು? ಜಿ ಪಿ ಎಸ್ ಫೋಟೋಗೆ ಎಷ್ಟು? ನಾವ್ ತಂದು ಕೊಡಮ್ಮ, ನಿಮ್ ಕೆಲಸ ಅದ, ನಮ್ ಕೆಲಸ ಅಲ್ಲ ಅದು.
ಹ್ಞೂ ಆಯ್ತು ಆಯ್ತು ತಗ ಅಣ್ಣ, ಅದು ರೈತರು ಕೊಡ್ತಾರೆ ತಗ, ನೋಡೋಣ. ಹೆಂಗೆ ಮಾತಾಡ್ತಿರೋ ನೀವು, ಕರೆಕ್ಟಾಗಿ ಮಾತಾಡ್ರಿ.
ಕಡೆ ಬರೀ ರೊಕ್ಕನೇ ಕೊಡ್ರಿ.
ರೊಕ್ಕ ರೊಕ್ಕನೇ ಕೊಡ ಮಾತಾಡ್ತಿರಲ್ಲ ನೀವು ಒಟ್ಟು.
ರವಿ
ಇಲ್ಲ ಇಲ್ಲ, ನಾರ್ಮಲ್ ನೆಟ್ವರ್ಕ್ ಬರಲಿಲ್ಲ, ಅದು ಆನ್ ಮಾಡಿ.
ಬ್ಯಾಗ್ ಕೊಟ್ಟಿಲ್ಲ, ಬೈಕ್ ಕೊಟ್ರೆ ಬ್ಯಾಗ್ ಕೊಟ್ಟಿಲ್ಲ.
ಕೊಟ್ಟಂಗಿಲ್ಲ ಈಗ.
ಹಾಂ, ಬಂದಿಲ್ಲ, ಇನ್ನೂ ಬಂದಿಲ್ಲ.
ಹ್ಞೂ ಯಾವ ಊರು?
ಹೆಸರು ಬಂತು, ಎಲ್ಲಿ ಪಾರ್ಟಿ ಕರ್ಕೊಂಬಂತ ದೊಡ್ಡೋಣಿ.
ಯಾವ ಊರು? ಪಟೋಣಿ.
ಹತ್ತೊಂಬತ್ತು.
ಯಾರು ಇಸ್ಕೊಂಡಾರ? ನೀ ಇಸ್ಕೊಂಡಣ ರೊಕ್ಕ? ಯಾರು ಹೇಳಿದ್ರು? ಅಲ್ಲಲ್ಲ, ಇರಿ ಇಲ್ಲಿ ವಸಿರ. ಓಯ್ ಅಣ್ಣ, ಓಯ್, ಏ ಏಡಿ ಕರ್ಸು, ಏಡಿ ಕರ್ಸ್ರಿ, ಏಡಿ ಕರ್ಸು, ಏಡಿ ಕರ್ಸ್ರಿ.
ಪ್ರಜಾಪ್ರಭುತ್ವದ ಆಮೇಲೆ ಕೇಳಕ್ ಪ್ರಶ್ನೆ ಒಬ್ರು ಕೇಳಕ್ ಹಕ್ಕೈತೆ. ನಾನು ನನ್ನ ಕೆಲಸ ಮಾಡ್ತ ಕೆಲಸ ಮಾಡಕ್ ನಾನು ಇಲ್ಲಿ ಕೆಲಸ ಮಾಡಕ್ ನಾನನ್ರಿ ಇಲ್ಲಿ. ನಾನು ನೀವು ನಿಮ್ ಕೆಲಸ ಅದ ನೀವು ಮಾಡಿ ಸರ. ನಿಮ್ಮ ಕೆಲಸ ನೀವು ಮಾಡ್ರಿ, ನಿಮ್ ಕೆಲಸ ನೀವು ಮಾಡ್ರಿ.
ಆಮೇಲೆ ಇಬ್ರು ಮೂವರು ಇಲ್ಲಿ ತಗೊಂಡಿರ್ತೀವಿ ಕೆಲಸ ಮಾಡಕ್ಕೆ.
ನೀವು ಫೋಟೋ ತಗ್ರಿ, ನಿಮ್ ಫೋನ್ ತಗ್ರಿ.
ಅಲ್ರಿ, ಅದು ಹೇಳಲ್ಲ, ಜೆರಾಕ್ಸ್ ತಂಬರ್ ಅಂದ್ರೆ ತಂದು ಬಿಡ್ತಾರ್ರಿ. ಇಲ್ಲಿ ಬಂದು ತೋರಿಸಿದ್ರಿ ನಿನ್ನೆ ಫೋನ್ ಹಚ್ಚಿದ್ರೆ
ಜೆರಾಕ್ಸ್ ಅಲ್ಲ, ಫೋಟೋ ತೊಳ್ಸ್ಬೇಕು ಒಬ್ಬೊಬ್ರು.
ಫೋಟೋ ತಗೊಂಡ್ ಕೇಸ ತೊಳ್ಸನ್ ಕೇಸ ಅಲ್ಲಿ ಮಾಡ್ರಿ.
ಹೇಳ್ಬಿಡಿದ್ರೆ ತಗೊಂಬರ್ತೀವಲ್ರಿ.
ಬೇಕಾ ನೂರ್ ನೂರು ರೂಪಾಯಿ ಇಸ್ಕೊಳ್ರಿ, ಐವತ್ತು ರೂಪಾಯಿ ಇಸ್ಕೊಳ್ರಿ.
ಕೊಡ್ಬೇಕು. ಯಾರು ಯಾರು ಹೋಗ್ತಾರಪ್ಪ ಹಿಂದೆ ಫೈಲ್ ಗೆಲ್ಸ್ಬೇಕಲ್ಲ ಹಿಂದೆ.
ಅದಕ್ಕೆ ನೂರ್ ನೂರು ರೂಪಾಯಿ ಮುನ್ನೂರು
ಮುನ್ನೂರೆಲ್ಲ ನೋಡಿ ಕೊಡ್ರಿ, ನೀವೇ ಇದು ಮಾಡ್ರಿ, ಇದು ಮಾಡ್ರಿ.
ಅಲ್ಲ ಸರ, ಅಲ್ಲ ರೀ ಸರ, ನೋಡಿ ಕೊಡ್ರಿ ಅಂತಂದ್ರೆ ಏನ್ರಿ ಅದು?
ಮೂವರಿಗೆ ಇಲ್ಲಿ ಕೆಲಸ ಇದ್ದವ್ರಿ.
ಅಲ್ಲಿ ಫೀಸ್ ಎಷ್ಟೈತೆ ಅಷ್ಟು ಹೇಳಿ ಕೊಡ್ತಾರೆ ಫೀಸ್ ಇತ್ತಂದ್ರೆ.
ನಾವೇ
ಅಲ್ಲ ಸರ, ಅಲ್ಲ ನೋಡಿ ಕೊಡೋದು ಏನೈತಿ, ಫೀಸ್ ಎಷ್ಟೈತೆ ಅಷ್ಟು ಹೇಳ್ರಿ ಕೊಡ್ತಾರೆ, ಫೀಸ್ ಇದ್ದಟ್ಟು ಕೊಡ್ತಾರೆ.
ನಾ ತೋರಿಸ್ಕೊಡಮಲ್ಲ ಇನ್ನು. ಹಾ, ನಾ ತೋರಿಸ್ಕೊಡೋದಿಲ್ಲಪ್ಪ, ನಾ ತೋರಿಸ್ಕೊಡೋದಿಲ್ಲ ಫೋಟೋ.
ಅಲ್ಲಲ್ಲ, ಅದು ಹಂಗೆ ಬರೋದಿಲ್ಲ ಅಣ್ಣ, ನಿಮ್ಮ ಕೆಲಸ ಅದು.
ಮುನ್ನೂರು ಮುನ್ನೂರು ರೂಪಾಯಿ ಅಂತಂದ್ರೆ ಎಲ್ಲಿಗೆ ಹೋತು?
photo G P S photo ಹೊಡೆಯೋದು ನಿಮ್ಮ ಕೆಲಸ, ಯಾರು ಕೊಡೋದಿಲ್ಲ.
ಒಬ್ಬೊಬ್ಬ ರೈತರ ಬಳಿ ಮುನ್ನೂರು ರೂಪಾಯಿ ಅಂದ್ರೆ ಒಂಬತ್ತು ಸಾವಿರ ರೂಪಾಯಿ ಆಯ್ತು.
ಅಲ್ಲಲ್ಲ, ಹಂಗೆ ಮಾತಾಡ್ಬೇಡ ನೀನು, ತಪ್ಪಾಗುತ್ತೆ ಹಂಗೆ. ಅಲ್ಲ, ನಿಂದು ತಪ್ಪಾಗುತ್ತೆ ಮಾತಾಡೋದು. ಅಲ್ಲ, ಯಾಕೆ ಯಾಕೆ ಕೊಡಕ್ಕೆ ಹೋಗ್ತೀರ ಹೇಳು? ಫೋಟೋ ಯಾಕೆ ಕೊಡ್ತಾರೆ ರೈತರು? ಇಲ್ಲಿ ಕೆಲಸ ಫೋಟೋ ಹಿಡಿದು ನೀವು ಜಿ ಪಿ ಎಸ್ ಫೋಟೋ ಹೊಡೆಯೋದು ನಿಮ್ಮ ಕೆಲಸ ಇರ್ತೈತಿ, ಹೊಡಿಬೇಕು ಅಡ್ಡೆ. ಯಾರು ಯಾಕೆ ಕೊಡಕ್ಕೆ ಹೋಗ್ತಾರೆ ಫೋಟೋಗಳು ತಂದ್ಗಿಸಿ?
ತೋರಿಸ್ಕೊಡ್ಬೇಕು.
ಕಳಿಸಿ ಕೊಡೋದು ಎಲ್ಲಿಲ್ಲ, ಎಲ್ಲಿಲ್ಲ. ಬೇ ಆಡ್ ಕೊಡು, ಹಚ್ಚ್ರಿ ನೋಟಿಸ್, ಬೋರ್ಡ್ ಹಚ್ಚು,
ಈಗ ಅವಸರ ಮಾಡ್ತಾರಲ್ಲ ಜನ.
ಇಲ್ಲಾಂದ್ರೆ ಒಂದು ನೋಟಿಸ್ ಹಾಕ್ರಿ.
ನೋಟಿಸ್ ಹಾಕ್ರಿ. ಅದು ಹೆಂಗೈತೆ ಪ್ರೊಸೀಜರ್ ಪ್ರಕಾರ ಬರ್ತಾರೆ.
ಹಾ, ಫೋಟೋಕ್ಕೆ ಜಿರಾಕ್ಸ್ ಅಂತ ಹೇಳಿ, ಇಲ್ಲ ಫೋನ್ ಮಾಡಿದಾಗ ಒಬ್ಬರು ಫೋಟೋ ತಕೊಂಬರ್ರಿ ಅಂತ ಹೇಳ್ರಿ.
ಹ್ಞೂ ಏ ಆರಾಮ್ ತಕ್ಕರಪ್ಪ, ಏನಾದ್ರು ಸಮಸ್ಯೆ ಆದ್ರೆ ಅವ್ರು ಬ ಸಾಲ್ವ್ ಮಾಡ್ಕೊಂಡು, ಟೆಕ್ನಿಕಲ್ ಇಶ್ಯೂ ಆದ್ರೆ ಅವ್ರು ಮಾಡ್ಕೊಂತಾರೆ, ಅಧಿಕಾರಿಗಳು ಇರ್ತಾರೆ. ನೀವೇನು ಅದ್ರದ್ದೇನು ಭಯ ಪಡೋಂಥ ಅವಶ್ಯಕತೆ ಏನಿಲ್ಲ. ಹೋರಿ.
ನಂಬರ್ ಒಂದ್ ಯಾರು ಹೋರಿ?